ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ devi mahathme ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್ ದಾಸ್. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾ ಇದ್ದೀವಿ ದೇವಿ ಮಹಾತ್ಮೆಯ ಕುರಿತಾಗಿ. ಕಳೆದ ಸಂಚಿಕೆಯಲ್ಲಿ ಗುರೂಜಿಯವರು ನಮಗೆ ಕಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ದೇವಿಯ ಆರಾಧನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಪೂಜೆ ಪುನಸ್ಕಾರಗಳನ್ನು ಹೇಗೆ ಮಾಡಬೇಕು, ಹವನ ಹೋಮಗಳನ್ನು ಯಾವಾಗ ಪ್ರಾರಂಭ ಮಾಡಬೇಕು, ಹವನ ಹೋಮಗಳಿಗೆ ಯಾರು ಕೂರಬೇಕಾಗತ್ತೆ, ಯಾವ ಸಂದರ್ಭದಲ್ಲಿ ಮ ಯಾವ ರೀತಿಯಾದಂತಹ ಹೋಮಗಳನ್ನು ಮಾಡಬೇಕಾಗತ್ತೆ, ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದಾಯಿತು. ಹಾಗಿದ್ರೆ ಕಳೆದ ಸಂಚಿಕೆಯಲ್ಲಿ ಕಥೆಯನ್ನು ಪ್ರಾರಂಭ ಮಾಡಿ ಮಾಡಿದ್ದಾರೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಅದರ ಮುಂದುವರೆದ ಭಾಗವಾಗಿ ಒಂದಷ್ಟು ಮಾಹಿತಿಯನ್ನು ಗುರುಜಿಯವರು ನಮಗೆ ನೀಡ್ತಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಖ್ಯಾತ ಜ್ಯೋತಿಷಿಗಳು ಆಗಿರುವಂತಹ ಶ್ರೀ ರಾಮಕೃಷ್ಣ ಶಾಸ್ತ್ರಿಯವರು. ಮೊದಲನೇದಾಗಿ ಗುರುಜಿಯನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ಕಳೆದ ಸಂಚಿಕೆಯಲ್ಲಿ ಗುರುಜಿಯವರು ಕಥೆಯನ್ನು ಪ್ರಾರಂಭ ಮಾಡಿದರು. ಆ ಕಥೆಯಲ್ಲಿ ಮಹಾರಾಜರಾದಂತಹ ಸುರತ ಹಾಗೂ ಸಮಾಧಿ ಈ ವೈಶ್ಯ ಇಬ್ಬರು ಕೂಡ ಆಶ್ರಮಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸುಮೇಧ ಮಹರ್ಷಿಗಳನ್ನ ಭೇಟಿ ಮಾಡಿದ್ದಾರೆ. ಸೊ ಮುಂದೇನಾಗುತ್ತೆ ಗುರುಜಿಯವರು ತಿಳಿಸ್ಕೊಡ್ತಾರೆ. ಗುರುಜಿ, ಮುಂದೇನಾಗುತ್ತೆ?
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳೇ ಆಗಿರ್ತಕ್ಕಂತಹ ಆ ಜಗನ್ಮಾತೆಯನ್ನು ನೆನೆಯೋದೇ ಅತ್ಯಂತ ಪುಣ್ಯಕರವಾಗಿರ್ತಕ್ಕಂಥ ಕೆಲಸ. ಯಾಕೆಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಅವಳನ್ನು ಪೂಜೆ ಮಾಡೋದಾಗಲಿ ಅಥವಾ ನೆನೆಸ್ಕೊಳ್ಳೋದಾಗಲಿ ಬಹಳ ಬಹಳ ಪುಣ್ಯ. ಅವಳ ಒಂದು ಅನುಗ್ರಹ, ಅವಳು ನಮಗೆ ಹೇಳಿರಬೇಕು, ಅಪ್ಪ ನಿನ್ನ ನನ್ನ ನೆನೆಸ್ಕೋ ಅಂತ ಹೇಳಿ. ಅಂತಹ ಒಂದು ದೇವಿಯ ಕರುಣೆ ಕೃಪಾ ಕಟಾಕ್ಷ ಇದ್ದರೆ ಮಾತ್ರ ನಾವು ಅವಳನ್ನ ನೆನೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಹಾಗಾಗಿ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ನಾವು ಈ ದೇವಿ ಮಹಾತ್ಮೆಯನ್ನು ಹೇಳ್ತಾ ಇದ್ದಾಗ ಇವತ್ತು ಮೊದಲನೇ ಅಧ್ಯಾಯ ಅಂದರೆ ಮೊದಲನೇ ಭಾಗ, ನಾನು ಹೇಳಿದ ಮೂರು ಚರಿತ್ರೆ ಇದೆ. ಒಂದು ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ, ಉತ್ತಮ ಚರಿತ್ರೆ ಅಂತ ಹೇಳಿ. ಈ ಪ್ರಥಮ ಚರಿತ್ರೆಯಲ್ಲಿ ಮೋಹದ ಬಗ್ಗೆ ಮಾತಾಡ್ತಾ ಇದ್ವಿ ನಾವು. ಮಹಾರಾಜನಾಗಿರ್ತಕ್ಕಂತಹ ಅವನು ತನ್ನ ಎಲ್ಲವನ್ನೂ ಕಳ್ಕೊಂಡ್ಬಿಟ್ಟಿದ್ದಾನೆ, ದುಃಖಿಸ್ತಾ ಇದ್ದಾನೆ, ಪ್ರಲಾಪಿಸ್ತಾ ಇದ್ದಾನೆ. ಅದೇ ಥರ ತನ್ನ ಸಂಸಾರದಲ್ಲಿದ್ದಂತಹ ಎಲ್ಲರೂ ಕೂಡ, ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಆಸೆಗೆ ಒಳಗಾಗಿ ತನ್ನ ಸ್ವಂತದವನು ಅಂತ ಹೇಳಿ ಕೂಡ ಆಲೋಚನೆಯನ್ನು ಕೂಡ ಮಾಡದೆ ಆ ವೈಶ್ಯನನ್ನ ಮನೆಯಿಂದ ಈಚೆ ಕಳಿಸ್ಬಿಟ್ಟಿದ್ದಾರೆ. ಇಬ್ಬರು ಕೂಡ ದುಃಖಿತರಾಗಿ ಪರಸ್ಪರ ಭೇಟಿಯಾಗಿದ್ದಾರೆ. ಅವರಿಬ್ಬರ ಒಂದು ಆಲೋಚನೆಗಳು ಕೂಡ ಎಲ್ಲ ಒಂದೇ. ಯಾಕಂದರೆ ಇವನು ದೊಡ್ಡದು, ಇದು ಚಿಕ್ಕದಿರ್ಬೋದು. ಇವನಿಗೂ ಗೃಹಸ್ಥರಾಗಿ ಇವನು ಯೋಚನೆ ಮಾಡ್ತಾ ಇದ್ದಾನೆ, ಅವನು ರಾಜನಾಗಿ ಯೋಚನೆ ಮಾಡ್ತಾ ಇದ್ದಾನೆ. ಅಷ್ಟೇ, ಇಬ್ಬರು ಇಬ್ಬರು ಸಮಸ್ಯೆನೂ ಒಂದೇ, ಆದರೆ ಪರಿಹಾರ ಗೊತ್ತಿಲ್ಲ. ಯಾಕಂದರೆ ಇಬ್ಬರು ಮೋಹದಲ್ಲಿ ಒಳಗಾಗ್ಬಿಟ್ಟಿದ್ದಾರೆ. ಇವನು ಸಂಸಾರದ ಮೋಹ, ಇವನು ರಾಜ್ಯದ ಮೋಹ.
ಹ್ಮ್
ಹಾಗಾಗಿ ಇಬ್ಬರ ಆಲೋಚನೆಗಳಿಗೂ ಪರಿಹಾರ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ ಹೇಳಿ ಅವರು ಈ ಸುಮೇಧ ಮಹರ್ಷಿ ಇರ್ತಕ್ಕಂಥ ಸ್ಥಳದಲ್ಲಿ ಇರೋದ್ರಿಂದ ಸಮಸ್ಯೆಗೆ ಪರಿಹಾರವನ್ನು ಕೇಳೋಣ ಅಂತ ಹೇಳಿ ಆ ಇಬ್ಬರು ಕೂಡ ಸುಮೇಧ ಮಹರ್ಷಿ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಒಳಗಡೆ ಹೋಗೋ ಮುಂಚೆ ಆ ಶಿಷ್ಯನಿಗೆ ನಾನು ಹೇಳಿದೆ ಬಹಳ ಮುಖ್ಯ ಪ್ರೋಟೋಕಾಲ್ ಅಂತ. ಹಾಗಾಗಿ ಆ ಒಬ್ಬ ಶಿಷ್ಯನಿಗೆ ಹೇಳಿ ತಾವು ಬಂದಿರತಕ್ಕಂಥ ವಿಚಾರವನ್ನು ಹೇಳಿ ಕಳಿಸ್ತಾರೆ. ಶಿಷ್ಯ ಕೂಡ ಅದೇ ರೀತಿಯಾಗಿ ಯಾವುದೇ ವಿಚಾರವಾಗಿ ಅವರು ಹೇಳಿದ್ರು ಅದನ್ನು ಯಥಾವತ್ತಾಗಿ ಮಹಾ ತಮ್ಮ ಗುರುಗಳಾಗಿರ್ತಕ್ಕಂಥ ಸುಮೇಧ ಮಹರ್ಷಿಗೆ ಹೋಗಿ ವಿಷಯ ತಿಳಿಸ್ತಾನೆ. ಹೀಗಿಬ್ಬರು ಬಂದಿದ್ದಾರೆ, ನಿನ್ನ ಹತ್ರ ಮಾತಾಡಬೇಕು ಹಾಗೆ ಅಂತ. ಆಗ ಗುರುಗಳು ಅವ್ರನ್ನ ಹೊರ ಒಳಗಡೆ ಬರಮಾಡ್ಕೊತಾರೆ. ಅತಿಥಿ ದೇವೋ ಭವ.
ಹ್ಮ್
ಯಾರಾದರೂ ಆಗೋಗ್ಬಿಡಲಿ, ಮನೆಗೆ ಯಾರಾದರೂ ಅತಿಥಿಗಳು ಬರ್ತಾ ಇದ್ದಾರೆ ಅನ್ನೋದಾದರೆ ಆ ಅತಿಥಿಗಳನ್ನು ಸೇವೆ ಮಾಡ್ತಕ್ಕಂಥದ್ದು. ಯಾಕಂದರೆ ಅವನು ದೇವರ ಸಮಾನ, ಯಾವ ರೂಪದಲ್ಲಿ ಬಂದಿರ್ತಾರೋ ಗೊತ್ತಿಲ್ಲ. ಹಾಗಾಗಿ ಎಷ್ಟೋ ದಿವಸ ನಾವು ಪೂಜೆ ಪುನಸ್ಕಾರಗಳು, ಹೋಮ ಹವನ ಅಥವಾ ಮನೆಯಲ್ಲಿ ಹಬ್ಬ ಹುಣ್ಣಿಮೆ ಮಾಡುವಾಗ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಯಾರೋ ಒಬ್ಬ ಮುತ್ತೈದೆ ಬಂದಾಗ ಅಮ್ಮ ಲಕ್ಷ್ಮೀ ಬಂದಂಗೆ ಬಂದೆ ತಾಯಿ ಅಂತ.
ಹೌದು.
ಸಾಯಂಕಾಲ ದೀಪ ಹಚ್ತಾದಾಗ ಯಾರೋ ಒಬ್ಬ ಹೆಣ್ಮಗಳು ಬಂದು ಅಯ್ಯೋ ಕುಮಾರಿ ಮುತ್ತೈದೆ ಬಂದೆ ತಾಯಿ ಅಂತ. ನೋಡಿ ಎಷ್ಟು ಮುಖ್ಯ ನಮ್ಮ ಹಿಂದೂ ಕಲ್ಚರ್ ಹಾಗೆ ರೀ.
ಹ್ಮ್ ಹೌದು ಗುರು.
ಯಾರಾದರೂ ಆಗಲಿ ಪರಿಚಯ ಇದೆಯೋ ಇಲ್ವೋ, ಅಮ್ಮ ನೀರು ಕೊಡಿ ಅಂತ ಬರ್ತಾರೆ, ಅಥವಾ ಈ ಯಾರೋ ಏನೋ ಒಂದು ಇನ್ವಿಟೇಷನ್ ಕೊಡೋಕ್ಕೋ ಏನೇನಕ್ಕೋ ಬರ್ತಾರೆ. ಬಂದ ತಕ್ಷಣ ನೀವೇನಂತೀರಿ, ಅಯ್ಯೋ ಅಯ್ಯೋ ಬಮ್ಮ ಬಮ್ಮ ಅಂತ ಕರಿತೀವಿ. ನಿನ್ನ ಪರಿಚಯ ಬೀದಿಲಿ ನಿಲ್ಸಿ ಕರಿ ಹೇಳೋದಿಲ್ಲ, ಅಮ್ಮ ಬಂದು ನೋಡು ಆ ಮುದ್ದಾಗಿದೆ ಆ ಮಗು ಬಂತು, ಏ ನೋಡು ದೀಪ ಹಚ್ತಾ ಇದ್ದೀನಿ, ಕುಮಾರಿ ಬಂದಂಗೆ ಬಂದಿದ್ದಾಳೆ, ಕೂತ್ಕೊಂಡು ನೀನು ಅಂಥೇಳಿ ಅವಳು ಏನು ಬಂದಿದ್ದಾಳೆ ಆ ಕೆಲಸ ಎರಡನೇದು.
ಹೌದು.
ನೀವೇನು ಮಾಡ್ತೀರಿ, ನಿಮ್ಮ ಮನೇಲಿರೋ ಒಂದು ಸ್ವೀಟೋ ಒಂದು ಇನ್ನೊಂದು ಮತ್ತೊಂದು ಕುಡಿ ತಗೊಂಬ, ಕುಡಿ, ನೀರು ಕುಡಿ, ಕಾಫಿ ಕುಡಿ, ಇನ್ನೊಂದು ಮಾಡು ಬಂದು ನೋಡಿ. ಆ ಒಂದು ಸಂಸ್ಕಾರ ಬೆಳೆಸ್ಕೋಬೇಕಾಗಿದೆ. ಈಗಾಗಲೇ ಅಲ್ಲಿ ಅದು ಇಲ್ಲ, ಅದು ಮಾತ್ರ ನಾವು ಸಂಸ್ಕಾರವನ್ನು ಇಲ್ಲಿ ಭಾಳ ಮುಖ್ಯವಾಗಿ ಕಲ್ತ್ಕೊಳ್ತಕ್ಕಂಥದ್ದು. ನೋಡಿ, ಇದೇ ನಮ್ಮ ಕಲ್ಚರ್ನಲ್ಲಿರೋದು, ಇದೇ ಪುರಾಣಗಳಲ್ಲಿರೋದು. ಅತಿಥಿ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಹೀಗೆ ಹೇಳುವಾಗ ಆ ಒಂದು ದೇವ್ರ ರೂಪದಲ್ಲಿ ಅವರು ಬಂದಿದ್ದಾರೆ ಅಂತ ಅನ್ನೋದಾದರೆ ಎಷ್ಟು ನಮಗೆ ಮುಖ್ಯ ಅಂತ ಅನಿಸುತ್ತೆ. ಇದು ನಾವು ಈ ಗರುಡ ಪುರಾಣದ ಅಂತ ಒಂದಿದೆ.
ಹ್ಮ್
ಗರುಡ ಪುರಾಣದಲ್ಲಿ ಇಂತಿಂಥ ಪಾಪ ಮಾಡಿದವನಿಗೆ ಇಂತಿಂಥ ಕ ಶಿಕ್ಷೆ ಅಂತ ಇದೆಯೋ, ಅದೇ ರೀತಿಯಲ್ಲಿ ಈ ಪುಣ್ಯ ಮಾಡಿದವನಿಗೆ ಇಂಥ ಒಂದು ಅವಾರ್ಡ್ ಅಂತಲೂ ಇದೆ.
ಓ ಓಕೆ.
ಗೊತ್ತಾಗ್ತಾ ಇದೆಯಾ? ಗರುಡ ಅದು ನೀವು ಇದೆ, ನಾನು ಅದನ್ನು ಆಗಲೇ ನಮ್ಮ ಚಾ ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಅಷ್ಟು ಎಪ್ ಐವತ್ತಾರು ಎಪಿಸೋಡ್ ಮಾಡಿ ಮಾಡಿ ಹಾಕಿದ್ದೀನಿ ನಾನು. ಹಾಗಾಗಿ ಈ ಗರುಡ ಪುರಾಣದಲ್ಲೂ ಕೂಡ ಅದೇನೆ, ಯಾವುದು ಒಳ್ಳೇದು ಮಾಡಿದ್ರೆ ನಿಂಗೆ ಮಾರ್ಕ್ಸ್ ಕಾರ್ಡ್ ಇದು, ಕೆಟ್ಟದ್ದು ಮಾಡಿದ್ರೆ ನಿಂಗಿದು ಅಂತ ಭಾಳ ಸ್ಪೆಸಿಫಿಕ್ಕಾಗಿ. ಹಾಗೆ ಈ ಒಂದು ಒಳ್ಳೆಯದನ್ನು ನಾವು ಯಾವಾಗ ಮಾಡ್ತಾ ಹೋಗ್ತೀವಿ ನಿಮ್ಗೆ ಒಳ್ಳೇದೇ ಆಗ್ತಾ ಹೋಗುತ್ತೆ. ಥಿಂಕ್ ಗುಡ್, ಬಿ ಗುಡ್, ಎಲ್ಲ ನಿಮ್ಗೆ ಒಳ್ಳೇದೇ ಆಗ್ತಾ ಹೋಗುತ್ತೆ. ನೀವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಿರಿ, ಆ ಸಂದರ್ಭಕ್ಕೆ ಅಥವಾ ಇನ್ನೊಬ್ಬರು ನೀವು ಮೋಸ ಮಾಡಿರಿ, ನಿಮ್ಗೆ ಆ ಸಂದರ್ಭಕ್ಕೆ ಖುಷಿಯಾಗುತ್ತೆ,
ಹೌದು,
ಗೆದ್ದುಬಿಟ್ಟೆ ಅಂತ. ಅದು ಅದು ಏನಿದ್ರು ತಾತ್ಕಾಲಿಕ.
ನೆಕ್ಸ್ಟು
ಕರ್ಮ ಫಾಲೋಸ್
ಅಷ್ಟೇ ನೋಡಿ, ಎರಡು ಮುಖ್ಯ ಹೇಳ್ತಾರೆ. ಒಂದು ಕರ್ಮ, ಸಂಚಿತ ಕರ್ಮ ಹಿಂದಿಂದ ಬಂದಿರೋದು. ಇನ್ನೊಂದು ಪ್ರಾರಬ್ಧ ಕರ್ಮ. ಪ್ರಾರಬ್ಧ ಕರ್ಮನೇ ಬೇರೆ, ಈ ಕರ್ಮನೇ ಬೇರೆ, ಗೊತ್ತಾ? ಪ್ರಾರಬ್ಧ ಕರ್ಮ ನೀವು ಜ ಸಾವಿರ ಜನ್ಮ ಆದರೂ ಅದು ಹಿಂದೆ ಬರ್ತಾ ಇರುತ್ತೆ ಅಂತ ಕ ಇದು. ಅದಕ್ಕೇನು ಮಾಡಬೇಕು ಅಂತ ಅದಕ್ಕೆಲ್ಲ ಬೇರೆ ಎಪಿಸೋಡ್ಸೇ ಇದೆ. ಹಾಗಾಗಿ ಇಂತಹ ಒಂದು ಕೆಲಸವನ್ನು ಮಾಡಬೇಕು ಅಂದಾಗ ಅತಿಥಿ ದೇವೋ ಭವ, ಅವರು ಒಳಗಡೆ ಬಂದ ತಕ್ಷಣ ಅವರಿಗೆ ಅತಿಥಿ ಸತ್ಕಾರವನ್ನು ಮಾಡಿದ್ರು.
ಹ್ಞೂ
ಮಾಡಿ ಅವರಿಗೆ ಉಚಿತವಾಗಿರ್ತಕ್ಕಂಥ ಸ್ಥಾನದಲ್ಲಿ ಆ ಮಹಾರಾಜ ಮತ್ತು ಆ ವೈಶ್ಯ ಇಬ್ಬರನ್ನು ಕೂರಿಸಿದ್ದಾರೆ. ಬಹಳ ಪ್ರಶಾಂತವಾಗಿ ಒಂದು ಪ್ರಶ್ನೆ ಕೇಳ್ತಾರೆ, ಏನಪ್ಪ ನೀವು ಬಂದಿರೋದೇನೋ ಅಂತ ಕೇಳಿಲ್ಲ ಅವರು.
ಹ್ಞೂ
ನಿಮಗೆ ನಮ್ಮ ಮ ಅತಿಥಿಗಳಾಗಿ ನೀವು ಬಂದಿದ್ದೀರಿ, ನಿಮಗೆ ಸತ್ಕಾರಗಳು ಸರಿಯಾಗಾಯ್ತಾ, ನೀರು ಕುಡಿದ್ರಾ,
ಹ್ಞೂ
ಏನಾದ್ರು ತಿಂದ್ರಾ, ಹಣ್ಣು ಹಂಪಲು ತಿಂದ್ರಾ, ನಿಮ್ಗೇನು ಬೇಕಾಗಿದೆ ಇದು ರೀ. ಇದನ್ನು ಅವರು ಮೊದಲು ಕೇಳ್ತಾರೆ, ಇದು ಬೇಕಾಗಿರೋದು. ಆವಾಗ ಅವ್ರಿಗೆಲ್ಲ ಎಲ್ಲ ಆಯಿತು, ಆದರೂ ನಮ್ಮ ಸಮಸ್ಯೆ, ನಿಮ್ಮ ಸಮಸ್ಯೆ ಕೇಳೋದಕ್ಕೆ ಬಂದಿದ್ದೀರಿ ಅಂತ ನನಗೆ ಗೊತ್ತು, ಅತಿಥಿಗಳು ನೀವು ತೃಪ್ತರಾದ್ರ ಫಸ್ಟು ಆಯಿತು, ಈಗ ಹೇಳಿ ನಿಮ್ಮ ಸಮಸ್ಯೆ ಅಂದಾಗ ಮಹಾರಾಜ ಹೇಳ್ತಾನೆ, ನನ್ನ ರಾಜ್ಯವನ್ನು ನಾನು ಕಳ್ಕೊಂಡಿದ್ದು ಯಾರು ಹಿಂಗೆ ಮಾಡಿದ್ರು ಅದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ.
ಹ್ಞೂ
ಸೊ ಇವನು ಕೂಡ ವೈಶ್ಯ ಕೂಡ ತನ್ನ ಒಂದು ಪರಿಸ್ಥಿತಿಯನ್ನು ವಿವರಣೆ ಮಾಡ್ತಾನೆ. ಆಗ ಇವರೇನು ಹೇಳ್ತಾರೆ ಮಹಾರಾಜ ಅಂತಂದರೆ, ನಾನು ಇಷ್ಟು ವಿದ್ಯಾವಂತನಾಗಿ ಇಡೀ ಭೂಮಂಡಲವನ್ನೇ ಆಳ್ತಕ್ಕಂಥ ಶಕ್ತಿ ಇದ್ದು, ವಿವೇಚನಾ ಶಕ್ತಿ ಇದ್ದರೂ ಕೂಡ ನನಗೆ ಈ ಮೋಹ ಅಂತಕ್ಕಂಥದ್ದು ಹೋಗ್ತಾ ಇಲ್ಲ.
ಹ್ಞೂ
ಮಹಾರಾಜ ಅಂದರೆ ಅವ್ನಿಗೆಲ್ಲ ರೀತಿ ಜ್ಞಾನ ಇರಬೇಕು, ಸಾಮಾನ್ಯವಾಗಿ ಮಹಾರಾಜ ಆಗೋಕ್ಕಾಗೋದಿಲ್ಲ. ಅಂತಹ ಮಹಾರಾಜನಾಗಿದ್ದರೂ ಕೂಡ ನನಗೆ ಈ ಮೋಹ ಅನ್ನಕ್ಕೆ ಹೋಗ್ತಾ ಇಲ್ಲ, ಇದ್ರ ಕಾರಣ ಏನು ಅಂತ ಕೇಳ್ತಾನೆ. ಅದೇ ರೀತಿ ಈ ವೈಶ್ಯ ಕೂಡ ಬಹಳ ಮೋಹಕ್ಕೆ, ತನ್ನ ಸಂಸಾರದಲ್ಲಿರ್ತಕ್ಕಂಥ ಹೆಂಡತಿ ಮಕ್ಕಳನ್ನ ಮೋಹಕ್ಕೆ ಒಳಗಾಗ್ಬಿಟ್ಟಿದ್ದಾನೆ, ಇದರಿಂದ ಪರಿಹಾರ ಏನು ಅಂತ ಕೇಳಿದಾಗ ಸುಮೇಧ ಮಹರ್ಷಿ ಏನು ಹೇಳ್ತಾನೆ ಅಂತಂದರೆ, ಈ ಮೋಹ ಅಂತಕ್ಕಂಥದ್ದು ಮಾಯೆ. ಇದು ಅವ್ರು ಹೇಳೋದು, ಮೋಹ ಅಂತಕ್ಕಂಥದ್ದು ಮಾಯೆ. ಈ ಮಾಯೆಗೆ ಯಾರು ಒಳಗಾಗ್ಬಿಡ್ತಾರೋ ಅವರು ಈ ಮೋಹಕ್ಕೆ ಒಳಗಾಗ್ತಾರೆ. ಈ ಒಂದು ಕ್ರಿಯೆಯಿಂದ ಈಚೆ ಬರಬೇಕು ಅಂತಂತಂದರೆ ದೇವಿಯನ್ನು ಆರಾಧನೆ ಮಾಡಬೇಕು.
ಹ್ಞೂ
ಇವ್ರಿಗೆ ಆಶ್ಚರ್ಯ ಆಗುತ್ತೆ, ನಮಗೆ ಮೋಹ ಆಗಿದೆ, ಇದಕ್ಕೆ ಕಾರಣ ಮಾಯೆ, ದೇವಿ ಆರಾಧನೆ ಮಾಡಬೇಕು. ಹಾಗಾದರೆ ಈ ದೇವಿ ಯಾರು, ಈ ಮಾಯೆ ಯಾರು, ಯಾವ ಕಾರಣಕ್ಕೆ ಹೀಗಾಗುತ್ತೆ ಅಂದಾಗ ಅವ್ರು ಹೇಳ್ತಾರೆ, ಈ ಕೆಲವು ಸಂದರ್ಭಗಳಲ್ಲಿ ಪ್ರಾಣಿಗಳು, ಎಲ್ಲ ಪ್ರಾಣಿಗಳಿಗೂ ಕೂಡ ಅದರದೇ ಆಗಿರ್ತಕ್ಕಂತಹ ಒಂದು ಅನುಭವಗಳು ಇರುತ್ತೆ, ಆಚಾರಗಳಿರುತ್ತೆ. ಉದಾಹರಣೆಗೆ ಎಲ್ಲ ಪ್ರಾಣಿಗಳಿಗೂ ಕೂಡ ಹಸಿವು, ಬಾಯಾರಿಕೆ, ನಿದ್ದೆ ಸರ್ವೇ ಸಾಮಾನ್ಯ. ಯಾವ ಪ್ರಾಣಿನಾರು ಹೋಗಲಿ, ಅದು ನಿದ್ದೆ ಮಾಡುತ್ತಾ, ಊಟ ಮಾಡುತ್ತಾ, ನೀರು ಕುಡಿಯುತ್ತಾ, ಹಸಿವಾಗುತ್ತಾ, ಎಲ್ಲ ಸಾಮಾನ್ಯ. ಆದರೆ ಅದಕ್ಕೂ ಕೂಡ ಒಂದು ಇದರಲ್ಲಿ ಮೋಹ ಅನ್ನತಕ್ಕಂಥದ್ದು ಅದಕ್ಕೂ ಇರುತ್ತೆ, ಪ್ರಾಣಿ ಪಕ್ಷಿಗಳಿಗೂ ಇರುತ್ತೆ. ಉದಾಹರಣೆಗೆ ಅಲ್ಲಿ ಒಂದು ಪಕ್ಷಿ ತನ್ನ ಮರಿಗಳಿಗೋಸ್ಕರ ಕಾಳುಗಳನ್ನು ಬಾಯಿನಲ್ಲಿ ಇಟ್ಕೊಂಡು ಬಂದು ಆ ಮರಿಗಳಿಗೆ ಕೊಡ್ತಾ ಇರುತ್ತೆ. ಅದಕ್ಕೆ ಆ ಋಷಿ ತೋರಿಸಿ ಹೇಳ್ತಾನೆ, ನೋಡು ಇದಕ್ಕೆ ಮಾತು ಬರೋದಿಲ್ಲ, ಆದರೆ ತನ್ನ ಕೊಕ್ಕಿನಿಂದ ಅದು ಯಾವುದೋ ಎಲ್ಲೋ ಸಿಕ್ಕಿದ್ದ ತಿಂಡಿ ತಂದು ಇದಕ್ಕೆ ಕೊಡ್ತಾಯಿದೆ.
ಹ್ಮ್
ಅದು ಗೊತ್ತು, ಅಲ್ಲೇ ಸಿಕ್ಕಿದ್ದೇನು ತಿಂದುಬಿಟ್ಟಿದ್ರೆ ಇದಕ್ಕೆ ಹೊಟ್ಟೆ ತುಂಬೋಗಿರೋದು. ಆದರೆ ನನ್ನ ಮಕ್ಕಳು ನನ್ನ ಮರಿಗಳಲ್ಲಿದೆ, ಆದ್ದರಿಂದ ನಾನು ಇದು ಕೊಡಬೇಕು ಅಂತ ತೊಗೊಂಬಂದು ಕೊಟ್ಟಿದ್ದೆ. ಆದರೆ ಯಾತಕ್ಕಿದು ಅಂದರೆ ಮೋಹ.
ಹ್ಮ್
ಹಸು ಆ ಕರುನ ನೀವು ಎತ್ಕೊಂಡು ಆ ಕಡೆ ಕರ್ಕೊಂಡು ಹೊರಟೋದ್ರೆ ಹಸು ಹಿಂದಿಂದೆ ಹಿಂದಿಂದೆ ಬರ್ತಿರುತ್ತೆ, ಮೋಹ. ಹೀಗಾಗಿ ಯಾವುದೇ ಪ್ರಾಣಿಗಳಿಗೂ ಕೂಡ ಈ ಮೋಹ ಅನ್ನೋದು ಬಿಟ್ಟಿಲ್ಲ.
ಹ್ಮ್
ಆದರೆ ಮನುಷ್ಯ ಅಂತಕ್ಕಂಥ ಪ್ರಾಣಿಗೆ ಇನ್ನೊಂದು ವಿಶೇಷ ಏನಂದರೆ, ತನ್ನ ಮಕ್ಕಳಿಗೆ ಮಾಡಿದ್ರೆ ನಾಳೆ ನನಗೆ ಅವ್ನು ಮಾಡ್ತಾನೆ ಅನ್ನೋ ಒಂದು ವಿಷಯ ಇಟ್ಕೊಂಡೇ ಮಾಡ್ತಾನೆ ಅವನು. ಇವನಿಗೆ ಚೆನ್ನಾಗಿ ಓದಿಸಿದ್ರೆ ನಾಳೆ ಚೆನ್ನಾಗಿ ಅವನು ನನಗೆ ನೋಡ್ಕೋತಾನೆ ಅನ್ನುವಂಥ ಒಂದು ಮನಸ್ಸಿನಲ್ಲಿ ಒಂದು ಆಸೆ. ಯಾರಾದರೂ ಆಗೋಗ್ಬಿಡ್ಲಿ ಅದು. ಅಯ್ಯೋ ನನ್ನ ಮಗನಿಗೆ ಇವತ್ತು ಓದಿಸ್ಬಿಟ್ಟು engineering, doctor, I A S, I P S ಏನೋ ಒಂದು ಮಾಡಿಸ್ರೆ ನಾಳೆ ಅವ್ನು ನನ್ನ ಚೆನ್ನಾಗಿ ನೋಡ್ಕೋತಾನೆ ಕಣೋ ಅಂತ, ಆ ಥರ ಒಂದು ಮನಸ್ಥಿತಿ ಮನುಷ್ಯನಿಗೆ ಇರುತ್ತೆ. ಇದೆಲ್ಲ ಯಾಕೆ ಅಂದರೆ ಮೋಹ. ಮೋಹ ಯಾಕೆ ಅಂದರೆ ಮಾಯೆಯಿಂದ ಆಗಿದೆ. ಹಾಗಾದರೆ ಮಾಯೆಯನ್ನು ಉಂಟು ಮಾಡ್ತಾ ಇರ್ತಕ್ಕಂಥ ಅವಳು ಯಾರು? ಜಗನ್ಮಾತೆ. ಹಾಗಂದ ತಕ್ಷಣ ಇವ್ರು ಕೇಳ್ತಾನೆ ಮಹಾರಾಜ, ಜಗನ್ಮಾತೆ ಯಾರು, ಅವಳ ಹೆಸರೇನು, ಅವಳು ಹುಟ್ಟು ಯಾವಾಗ ಹುಟ್ಟುತ್ತಾಳೆ, ಯಾವಾಗಿದ್ದು ಆಯಿತು ಅಂತ ಕೇಳಿದಾಗ, ಜಗನ್ಮಾತೆ ಅಂತಕ್ಕಂಥವಳು ಅವಳು ಯಾವಾಗಲೂ ಹುಟ್ಟೂ ಇಲ್ಲ, ಇದು ಇಲ್ಲ, ಅವಳು ಇದ್ದಾಳೆ, ಶಕ್ತಿ ಅದು, ಅವಳಿಗೆ ಹುಟ್ಟು ಸಾವು ಅಂತದ್ದಿಲ್ಲ.
ಹ್ಮ್
ಅಂತಹ ಜಗನ್ಮಾತೆ ಇಡೀ ಲೋಕವನ್ನು ಅವಳು ನಡೆಸ್ತಾ ಇರ್ತಕ್ಕಂಥವಳು. ಸೃಷ್ಟಿ, ಸ್ಥಿತಿ, ಲಯ ಇದು ಮೂರು ಕೂಡ ಅವಳ ಕೈಯಿಂದ ನಡೀತಾ ಇದೆ.
ಹ್ಮ್ ಹ್ಮ್
ಅವಳು ಮಾಯೆ ಅಂತಕ್ಕಂಥ ಒಂದು ಮೋಹವನ್ನು ನಿಮ್ಮ ಮನು ಎಲ್ರಿಗೂ ಕೂಡ, ಮನುಷ್ಯರಿಗೆ ಅಂತಾರೆ, ಈ ಬುದ್ಧಿವಂತರು, ಋಷಿಗಳು, ಮುನಿಗಳು, ದೇವತೆಗಳು ಯಾರಾದರೂ ಸರಿ, ಅವರುಗಳು ಇಂತಹ ಒಂದು ಮಾಯಾ ಲೋಕದಲ್ಲಿ ಅಥವಾ ಮಾಯೆಯಿಂದ ಅವರು ಅನುಭವಿಸಲೇಬೇಕು, ಅದರಿಂದ ಬರ್ತಕ್ಕಂಥ ಪರಿಣಾಮ ಏನಿದೆ ಅದನ್ನು ಅನುಭವಿಸಲೇಬೇಕು ಅಂತ ಹೇಳ್ತಾರೆ.
ಹ್ಮ್
ಇದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರಾದಿಯಾಗಿ ಅವರೂ ಕೂಡ ಏನಿದಕ್ಕೇನು ಹೊರತೇನಲ್ಲ. ಇವ್ರಿಗೆ ಆಶ್ಚರ್ಯ ಆಗುತ್ತೆ, ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಕೂಡ ಇದಕ್ಕೇನು ಹೊರತೇನಲ್ಲ ಅಂದರೆ ಅಂಥ ಮ ದೇವತೆಗಳವರು ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಕೂಡ ಈ ಮಾಯೆಗೊಳಗಾಗಿದ್ದಾರೆ ಅನ್ನೋದಾದರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೊಂದು ವಿಷಯ ತಿಳಿಸಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಒಂದು ಇದು ಜ್ಞಾಪಕ ಬರುತ್ತೆ, ನಾವು ತುಂಬ ಎಕ್ಸ್ಟೆಂಡ್ ಮಾಡೋದಕ್ಕಿಂತಲೂ ಈ ಮಾಯೆಗೆ ಒಳಗಾಗಿ ಹಿಂದೆ ಬ್ರಹ್ಮ ಮತ್ತು ವಿಷ್ಣು ಯುದ್ಧವಾಡ್ಬಿಡ್ತಾರೆ.
ಗೊತ್ತಾಗ್ತಾ ಇದೆಯಾ?
ಹ್ಮ್
ಯುದ್ಧ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ವಿಶ್ ವಿಷ್ಣು ಮತ್ತು ಬ್ರಹ್ಮ ಮಾಯೆಗೆ ಒಳಗಾಗ್ಬಿಟ್ಟು ತಾನು ದೊಡ್ಡವನು ತಾನು ದೊಡ್ಡವನು ಅಂತ ಹೇಳಿದಾಗ ಈಶ್ವರ ಅಗ್ನಿ ಕಂಬದ ರೂಪದಲ್ಲಿ ಪ್ರತ್ಯಕ್ಷನಾಗಿ ಆಮೇಲೆ ಅವರಿಬ್ಬರಿಗೂ ಒಂದು ಪಂದ್ಯವನ್ನು ಇಟ್ಟು ಅದರಲ್ಲಿ ಬ್ರಹ್ಮ ಸುಳ್ಳು ಹೇಳಿದ್ದು ಆ ಕಥೆ ಹೇಗೆ ಹೋಗುತ್ತೆ.
ಹ್ಮ್
ಹಾಗಾಗಿ ಆಗ ಅವನು ಅದೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದಮೇಲೆ ಅಲ್ಲಿ ಅವನು ಅಗ್ನಿ ರೂಪದಲ್ಲಿ ಇರ್ತಾನೆ, ಅದು ಅಗ್ನಿಲಿಂಗ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಗ್ತಾ ಇದೆಯಾ? ಹಾಗಾಗಿ ಈ ಈ ಥರ ಮೋಹಕ್ಕೆ ಎಲ್ಲರೂ ಕೂಡ ಒಳಗಾಗ್ಬಿಡ್ತಾ ಇದ್ದಾರೆ. ಹಾಗಾದಾಗ ಹಾಗಾದರೆ ಇಂತಹ ಒಂದು ಮೋಹಕ್ಕೆ ಒಳಗಾಗಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಹಾಗಾದರೆ ಅದ್ರ ಹಿನ್ನೆಲೆ ಏನು ಏನು ಅಂತ ಕೇಳಿದಾಗ ವಿಷ್ಣು ಇಡೀ ಲೋಕ ನೀರಿನಲ್ಲಿ ಮುಳುಗಿರುತ್ತೆ. ಕಲ್ಪ ಅಂತ ಅಂತ ಕರೀತಾರೆ. ಈ ಕಲ್ಪಗಳು ಮುಗಿದ ಮೇಲೆ ಇಡೀ ಲೋಕ ಎಲ್ಲ ಕೂಡ ನೀರಿನಲ್ಲಿ ಮುಳುಗೋಗಿರುತ್ತೆ. ಅಲ್ಲಿ ಆದಿಶೇಷನ ಮೇಲ್ಗಡೆ ವಿಷ್ಣು ಯೋಗ ನಿದ್ರೆನ ಮಾಡ್ತಿರ್ತಾನೆ. ನಿದ್ದೆ ಮಾಡ್ತಿದ್ದಾನೆ ಅಂದರೆ ನಮ್ಮಂಗೆ ಗೊರಕೆ ಹೊಡ್ಕೊಂಡಲ್ಲ, ಯೋಗ ನಿದ್ರೆಯಲ್ಲಿ ಇರ್ತಕ್ಕಂತಹ ಮಹಾವಿಷ್ಣು ಮಲಗಿದ್ದಾನೆ, ಮಾಯೆಯಿಂದ ಮಲಗಿದ್ದಾನೆ. ಆಗ ಅವನ ಕರ್ಣದಿಂದ, ಕಿವಿಗಳಿಂದ ಅಲ್ಲಿ ಇರುತ್ತಲ್ಲ ಗುಗ್ಗೆ, ಕರ್ಣಮಲ ಅಂತ ಕರಿತೀವಿ.
ಹಾಂ
ಆ ಕರ್ಣಮಲದಿಂದ ಇಬ್ಬರು ರಾಕ್ಷಸರು ಹುಟ್ಟುತ್ತಾರೆ.
ಓಕೆ.
ಗೊತ್ತಾಗ್ತಾ ಇದೆಯಾ? ಅವ್ರ ಹೆಸರು ಮಧು ಕೈಟಭ ಅಂತ ಹೇಳಿ, ಒಬ್ಬ ಮಧು ಕೈಟಭ ಅಂತ ಹೇಳಿ ಇಬ್ಬರು ರಾಕ್ಷಸರು ಹುಟ್ಟುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಮಾಡಿದ್ರು? ಈ ಒಂದು ಬ್ರೇಕ್ ತಗೊಳ್ಳೋಣ.
ಖಂಡಿತ ಗುರುಗಳೇ. ಎಸ್, ಇಬ್ಬರು ರಾಕ್ಷಸರು ಹುಟ್ಟುತ್ತಾರಂತೆ. ಸೊ ಯಾರವರು ರಾಕ್ಷಸರು, ಮುಂದಿನ ಕತೆ ಏನಾಗುತ್ತೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಿರಾಮದ ಬಳಿಕ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಗುರೂಜಿಯವರು ನಮಗೆ ನೀಡ್ತಾ ಇದ್ದಾರೆ. ಗುರೂಜಿಯವ್ರನ್ನ ನೀವು ನೇರವಾಗಿ ಸಂಪರ್ಕಿಸಬೇಕು. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅನ್ನೋದಾದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡಿಕೊಂಡು ತದನಂತರ ಗುರೂಜಿಯವ್ರನ್ನ ಭೇಟಿಯಾಗಲಿಕ್ಕೆ ಅವಕಾಶವಿದೆ. ಇನ್ನು ವಿರಾಮಕ್ಕಿಂತ ಮುಂಚಿತವಾಗಿ ಗುರೂಜಿಯವರು devi mahathme ಕಥೆನ ನಮಗೆ ಹೇಳ್ತಾ ಇದ್ರು. ಆ ಕಥೆಯಲ್ಲಿ ಇಬ್ಬರು ರಾಕ್ಷಸರು ಬರ್ತಾರೆ. ಅಂದರೆ ಇಬ್ಬರು ರಾಕ್ಷಸರ ಜನನವ ಆಗತ್ತೆ, ಒಂದು ಮಧು ಹಾಗೆ ಒಬ್ಬ ಕೈ ಕೈಟಭ. ಸೊ ಆ ರಾಕ್ಷಸರು ಏನಾಗ್ತಾರೆ, ಕಥೆಯನ್ನು ಮುಂದುವರ್ಸೋಣ. ಗುರುಜಿ, ಕಥೆ ಮುಂದುವರಿಸಿ.
ವಿಷ್ಣು ಮಾಯಾ ಒಂದು ಇದರಲ್ಲಿ ದೇವಿಯ ಮಾಯೆಯಿಂದ ಆತ ಯೋಗ ನಿದ್ರೆಯನ್ನು ಮಾಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ವಿಷ್ಣುವಿನ ಕರ್ಣ, ಕಿವಿಯ ಮಲ ಅಂದರೆ ಕರ್ಣಮಲ ಅಂತ, ಗುಗ್ಗೆ ಅಂತ ಕರಿತೀವಿ. ಅದರಲ್ಲಿ ಇಬ್ಬರು ರಾಕ್ಷಸರು ಹುಡ್ತಾರೆ. ಒಬ್ಬ ಮಧು ಮತ್ತು ಕೈಟಭ, ಮಧು ಕೈಟಭ ಅಂತ ಇಬ್ಬರು ಅಣ್ಣ ತಮ್ಮಂದಿರವರು ಹುಡ್ತಾರೆ. ಅವರು ಏನು ಮಾಡ್ತಾರೆ ಅಂದರೆ, ಯಾರೂ ಇಲ್ಲ, ಕಲ್ಪ ಮುಗಿದೋಗಿದೆ, ಎಲ್ಲ ನೀರು ಪೂರ್ತಿ ಎಲ್ಲ ನೀರಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಅವ್ರು ಬಲಿ ಅಲಿತಿರೋದೇ ಅಷ್ಟೇ, ಅಲ್ಲಿ ಇಲ್ಲಿ ಅಲಿತಿರ್ತಾರೆ, ಯಾರು ಏನಾರು ಕಣ್ಣು ಕಂಡ್ರೆ ಅದು ಇದು ಮಾಡ್ಕೊಡೋದು. ಆ ಸಂದರ್ಭದಲ್ಲಿ ಅವ್ರಿಗೆ ಒಂದು ಬೀಜಾಕ್ಷರ ಕೇಳುತ್ತೆ, ಅಮ್ಮನವರ ಅನುಗ್ರಹ ಅದು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಬೀಜಾಕ್ಷರ ಏನೋ ಒಂದು ಶಬ್ದ ಕೇಳುತ್ತೆ, ಬೀಜಾಕ್ಷರ ಅಂತಲೂ ಗೊತ್ತಿಲ್ಲ ಅವ್ರಿಗೆ. ಅಮ್ಮನವರ ಅನುಗ್ರಹ ಒಂದು ಅಕ್ಷರ ಕೇಳುತ್ತೆ, ಅದೇ ಬೀಜಾಕ್ಷರ. ನೀವು ಒಂದು ತಿಳ್ಕೊಳ್ಳಿ, ಬೀಜಾಕ್ಷರಗಳಲ್ಲಿ ಅತ್ಯಂತ ಶಕ್ತಿ ಇರುತ್ತೆ, ಭಾಳ ಪವರ್ಫುಲ್. ಒಂದು ಅಕ್ಷರನೇ ಸಾಕ್ರಿ.
ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ, ಆ ಒಂದು ಶಬ್ದವನ್ನೇ, ಆ ಒಂದು ಬೀಜಾಕ್ಷರ. ನೀವು ನನಗೆ ಈ ಹೋದ ಎಪಿಸೋಡ್ನಲ್ಲಿ ಒಂದು ಪ್ರಶ್ನೆ ಕೇಳಿದ್ರಿ, ಶ ಮಂತ್ರಗಳ ಶಕ್ತಿ ಅಂತ ಕೇಳಿದ್ರಲ್ವಾ?
ಹೌದು ಹೌದು.
ಹೀಗೆ ಪ್ರತಿಯೊಂದು ಅಕ್ಷರಕ್ಕೂ ಅದರದ್ದೇ ಆಗಿರ್ತಕ್ಕಂಥ ಶಕ್ತಿ ಇದೆ. ಹಾಗೆ ಈ ಬೀಜಾಕ್ಷರವನ್ನು, ಒಂದು ಬೀಜಾಕ್ಷರದ ಒಂದು ಸಬ್ ಶಬ್ದ ಅವ್ರಿಗೆ ಕೇಳಿದ ತಕ್ಷಣ ಅವ್ರೇನು ಮಾಡ್ತಾರೆ, ಅದೇ ಒಂದು ಅಕ್ಷರನ ಸಾವಿರಾರು ವರ್ಷ ಅವರು ಜಪ ಮಾಡೋಕ್ಕೆ ಶುರು ಮಾಡ್ತಾರೆ, ರಿಪೀಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದೊಂದೇ ಅಕ್ಷರದಲ್ಲಿ ಯಾವಾಗ ಆ ಒಂದು ಅಕ್ಷರದಲ್ಲಿ ಅಷ್ಟು ತಲ್ಲೀನರಾಗಿ ಆ ಒಂದು ಶಪ ಇದನ್ನು ಮಾಡಿದ್ರು, ಅಮ್ಮನವರ ಅನುಗ್ರಹ ಆಗ್ಬಿಡುತ್ತೆ ಅವ್ರಿಗೆ. ಪ್ರ ಪ್ರತ್ಯಕ್ಷನಾಗ್ಬಿಡ್ತಾಳೆ ತಾಯಿ. ನಿಮ್ಗೇನು ವರ ಬೇಕು ಅಂತ ಕೇಳಿದಾಗ ಇವ್ರಿಗೆ ಸಾಮಾನ್ಯವಾಗಿ ರಾಕ್ಷಸರು ಕೇಳೋ ವರ ಏನು ಹೇಳಿ, ಮೃತ್ಯು ಬೇಡ, ನಾನು ಸಾರ್ವಾಧಿಕಾರಿಯಾಗಿರಬೇಕು, ನಾನು ಹೆಂಗೆ ಮಾಡಿದ್ರು ನಡ್ಕೊಂಡು ಹೋಗ್ಬೇಕು, ಪ್ರಪಂಚ ನನ್ನ ಕಂಟ್ರೋಲಲ್ಲಿರಬೇಕು, ನಾನೇ ಎಲ್ಲ ಸಾಯಲೇಬಾರ್ದು ಅನ್ನುವಂಥ ಒಂದು.
ಹಾಂ ಹೌದು,
ಹಾಗೆ ಆ ದೇವಿಗೆ ಅವ್ರು ಕೇಳ್ತಾರೆ, ನಮಗೆ ಮೃತ್ಯು ಇಲ್ಲದೆ ಇರ್ತಕ್ಕಂಥ ವರ ಕೊಡು ಅಂತ.
ಹ್ಮ್
ಆವಾಗ ಈ ತಾಯಿ ಏನು ಹೇಳ್ತಾಳೆ, ಯಾವುದೇ ಜೀವಿ ಹುಟ್ಟಿದೆ ಅನ್ನೋದಾದರೆ ಮರಣ ಅಂತೂ ನಿಶ್ಚಿತ, ಜಾತಸ್ಯ ಮರಣಂ ಧ್ರುವಂ.
ಹೌದು,
ಹಾಗಾಗಿ ನಿಮಗೆ ಮರಣ ಇಲ್ಲ, ಕೊಡೋದು ಇಲ್ಲವೇ ಇಲ್ಲ ಅಂತ ಅನ್ನೋ ಹಾಗಿಲ್ಲ. ಆದರೆ ಇನ್ನೊಂದು ಆಪ್ಷನ್ ಏನಾದ್ರು ಕೇಳ್ಬೋದು ಅಂತ. ಆಗ ಅವ್ರು ಕೇಳ್ತಾರೆ, ಅವ್ರನ್ನ ನೋಡುತ್ತಾರೆ, ಎಲ್ಲ ಕಡೆ ನೀರು ತುಂಬ್ಕೊಂಡ್ಬಿಡಿದೆ, ನೀರು ಇಲ್ಲದೇ ಇರೋ ಜಾಗನೇ ಇಲ್ಲ. ನೀರು ಇಲ್ದೇ ಇರೋ ಜಾಗದಲ್ಲಿ ನಮಗೆ ಮರಣ ಒಂದು ಅಂತ ಅವಕಾಶ ವರ ಕೊಡು ಅಂತ ನೋಡಿ ಹೆಂಗೆ ಕೇಳ್ತಾರೆ ಅವರು.
ಹ್ಮ್
ಅದೇ ಹಿರಣ್ಯಕಶಿಪು ಕೇಳ್ದಲ್ಲ, ಗಾಳಿಯಲ್ಲಾಗಲಿ ನೀರಲ್ಲಾಗಲಿ ಒಳ ಒಳಗಡೆ ಬೆಳಗು ಬೆಳಕತ್ತಲ್ಲಿ ರಾತ್ರಿ ಹೊತ್ತಲ್ಲಿ ಈ ಹೊತ್ತಲ್ಲಿ ಆ ಹೊತ್ತಲ್ಲಿ, ಹಾಗೆ ಇವನು ಕೇಳ್ದ, ನೀರೇ ಇಲ್ಲದೆ ಇರೋ ಜಾಗದಲ್ಲಿ ಮರಣ ಹೊಂದ್ಬೋದು ಅಂತ ಹೇಳ್ದ.
ಹ್ಮ್
ಆಯಿತು, ತಥಾಸ್ತು ಅಂದ್ಲು ತಾಯಿ, ವರ ಕೊಟ್ಲು, ಹೋದ್ರು. ಈಗ ಇವ್ರಿಗೇನಾಗೋಯ್ತು, ನಮಗೆ ನೀರಿಲ್ಲದೆ ಇರೋ ಜಾಗದಲ್ಲಿ ಸಾಯಬೇಕು ಅಂದರೆ ನೀರೇ ಇಲ್ಲ, ಈಗ ನೀರು ಇಲ್ಲದೆ ಇರೋ ಜಾಗ ಯಾವುದು ಇಲ್ಲವೇ ಇಲ್ಲ, ಹಾಗಾಗಿ ನಾವು ಏನು ಬೇಕಾದ್ರೂ ಮಾಡ್ಬೋದು ಅಂತ ಅಹಂಕಾರ ಬಂದ್ಬಿಡ್ತು. ಮನುಷ್ಯನಿಗೆ ಅಹಂಕಾರ ಬರಬಾರ್ದು.
ಹ್ಮ್
ಯಾವಾಗ ಅಹಂಕಾರ ಬರುತ್ತೆ ಅಂದರೆ ಅವನಿಗೆ ಅಂತಸ್ತು, ಪದವಿ ಇದೆರಡು ಬಂತು ಅಂದರೆ, ಇದು ಇದು ಜೊತೆಯಲ್ಲಿದ್ದ ಪದವಿ ಇದ್ದರೆ ಆಟೋಮೆಟಿಕ್ಕಾಗಿ ಅವನಿಗೆ ನೆತ್ತಿನಲ್ಲಿ ಅಹಂಕಾರ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಯಾವಾಗ ಅಹಂಕಾರ ಪ್ರಾರಂಭ ಆಗುತ್ತೋ ಅದರಿಂದನೇ ಐದು ಜನ ಭಾಳ ಪವರ್ಫುಲ್ ಫ್ರೆಂಡ್ಸ್ ಆಗ್ತಾರೆ.
ಹ್ಮ್
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂಥೇಳಿ ಅವರು ಭಾಳ ಬೇಗ ಫ್ರೆಂಡ್ಸ್ ಆಗಿಬಿಡ್ತಾರೆ. ಯಾವಾಗ ಮನುಷ್ಯ ಈ ಕಾಮಕ್ಕೆ ಒಳಗಾಗ್ಬಿಡ್ತಾನೋ ಕ್ರೋಧ ಶುರುವಾಯಿತು, ಮದ ಶುರುವಾಗುತ್ತೆ, ಮಾತ್ಸರ್ಯ ಶುರು, ಹೀಗೆ ಒಂದರಿಂದ ಒಂದು ಒಂದರಿಂದ ಒಂದು ಏನು ಅವನ ಕಂಟ್ರೋಲೇ ಇರೋದಿಲ್ಲ. ಹಾಗೆ ಕಡೆಗೆ ಅವನು ನಾಶನ ಆಗ್ಬಿಡ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಕಣ್ಣು ಕುರುಡಾಗ್ಬಿಟ್ಟಿರುತ್ತೆ.
ಹೌದು.
ಅವನ ಜೀವನ ಅವನು ಎಷ್ಟು ಚೆನ್ನಾಗಿ ಹೆಸರು ಸಂಪಾದನೆ ಮಾಡಿದ್ರೆ ನಾಶನ ಆಗ್ಬಿಡ್ತಾನೆ. ಉದಾಹರಣೆಗೆ ರಾವಣ ತಗೊಳ್ರಿ, ಅಪರಿಮಿತ ಅಪರಿಮಿತವಾಗಿರ್ತಕ್ಕಂಥ ಪಂಡಿತ, ಪ್ರಕಾಂಡ ಪಂಡಿತ, ಈಶ್ವರನ್ನ ಅವನು ಕರ್ಕೊಂಡು ಬಂದವನು, ಮಹಾತ್ಮಲಿಂಗನ ತಗೊಂಡು ಬರೋಷ್ಟು ಶಕ್ತಿ ಇದ್ದವನು, ಕೈಲಾಸನೇ ಎತ್ತುವಷ್ಟು ಶಕ್ತಿ ಇದ್ದಂಥ ಮಹಾನುಭಾವ, ವೀರಾದಿ ವೀರ.
ಹ್ಮ್
ಅಂಥವನು ಒಂದು ಅಹಂಕಾರ ಕಾಮಕ್ಕೆ ಒಳಗಾಗಿ ಅವನ ಕುಟುಂಬ ಸಮೇತ ಅವನೇ ನಾಶನ ಆಗ್ಬಿಟ್ಟ. ಹಾಗಾಗಿ ಇವ್ರಿಗೂ ಕೂಡ ಒಂದು ಅಹಂಕಾರ ಪ್ರಾಪ್ತವಾಗೋಯ್ತು, ನಮ್ಗಿನ್ಯಾರು ಹಿಡಿಯೋರಿಲ್ಲ ಅಂತ ಹೇಳಿ ಹಾಗೆ ಓಡಾಡ್ತಾ ಇದ್ದಾರೆ. ಆ ಸಂದರ್ಭಕ್ಕೆ ಸರಿಯಾಗಿ ವಿಷ್ಣುವಿನ ಹೊಕ್ಕಳದಿಂದ ಬ್ರಹ್ಮ ಸೃಷ್ಟಿಯಾಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಗ್ತಾ ಇದೆಯಾ? ಬ್ರಹ್ಮನನ್ನು ನೋಡ್ತಾರೆ.
ಹ್ಮ್
ಇವನು ಯಾವನು ಇಲ್ಲಿ ಯಾರೂ ಕಾಣಿಸ್ತಾ ಇರಲಿಲ್ಲ ಇಷ್ಟು ದಿವಸ, ಇಷ್ಟು ವರ್ಷಗಳಿಂದ, ಇವನು ನಾನು ಕಣ್ಣಿಗೆ ಕಾಣಿಸ್ತಾ ಇದ್ದಾನೆ, ಇವನು ಯಾರು ಅಂತ ನೋಡಿದಾಗ, ಇಲ್ಲ ಇವನ್ನ ಹೊಡೆದಾಕ್ಬಿಡ್ಬೇಕು, ಈಗ ಇನ್ನು ಯಾರೋ ಒಬ್ಬ ಹುಟ್ಟಿದ್ದಾನೆ ಅಂದರೆ ನಮಗೇನೋ ಒಂದು ಮಾಡೋದಕ್ಕೆ ಮಾಡಿದ್ದಾನೆ ಅಂತ ಆ ಒಂದು ಕೆಟ್ಟ ಇದರಲ್ಲಿ ಬ್ರಹ್ಮನ ಮೇಲೆ ಯುದ್ಧವನ್ನು ಘೋಷಣೆ ಮಾಡ್ತಾರೆ. ಏನು ವಿಪರೀತ ಯುದ್ಧ ಮಾಡೋಕ್ಕೆ ಬಂದುಬಿಡ್ತಾರೆ. ಬ್ರಹ್ಮನಿಗೆ ತಡೆಯೋಕ್ಕಾಗೋದಿಲ್ಲ. ಇಬ್ಬರು ರಾಕ್ಷಸರು, ವರ ಪಡೆದಂಥವರು, ಇವ್ರ ಹತ್ರ ಎಲ್ಲ ಆಯುಧಗಳಿದೆ, ಎಲ್ಲ ಥರ ಇದೆ. ಈ ಬ್ರಹ್ಮ ಏನು ಮಾಡ್ತಾರೆ, ಆಗೋದಿಲ್ಲ. ಹೆದರ್ಕೊಂಬಿಟ್ಟು ಬ್ರಹ್ಮ ವಿಷ್ಣುವಿಗೆ ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡ್ತಾನೆ. ನಮ್ಮಪ್ಪ ಈಗ ಮಧುಕೈಟಭರು ನಿನ್ನ ಕರ್ಣ ಮರಣದಿಂದ ಹುಟ್ಟಿದ್ದಾರೆ, ಅಪಾರವಾಗಿರ್ತಕ್ಕಂಥ ಶಕ್ತಿ, ಜೊತೆಯಲ್ಲಿ ಅವ್ರಿಗೆ ವರ ಬೇರೆ ಇದೆ, ನೀನು ದಯವಿಟ್ಟು ಎದ್ದು ನನಗೆ ಸಹಾಯ ಮಾಡಬೇಕು ಅಂತ ಹೇಳಿ ವಿಷ್ಣುವನ್ನು ಬಹಳ ಪ್ರಾರ್ಥನೆ ಮಾಡ್ತಾನೆ. ಆದರೆ ಯೋಗ ನಿದ್ರೆಗೆ ಜಾರಿರ್ತಕ್ಕಂತಹ, ಮಾಯೆಗೆ ಒಳಗಾಗಿರ್ತಕ್ಕಂತಹ ಆ ವಿಷ್ಣುವಿಗೆ ಈ ಬ್ರಹ್ಮ ಮಾತಾಡ್ತಕ್ಕಂಥದ್ದು ಅವ್ರಿಗೆ ಕಿವಿ ಕೇಳಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅತ್ಯಂತ ಕಷ್ಟದಲ್ಲಿರ್ತಕ್ಕಂಥ ಬ್ರಹ್ಮನನ್ನು ಅವರು ಇದಕ್ಕೆ ಕೇಳಿಸ್ತಾ ಇಲ್ಲ ಅಂದರೆ ಅವನು ಎಚ್ಚರ ಆಗೋದೇ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾನೆ, ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾನೆ. ಅಮ್ಮ, ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥವಳು ನೀನು,
ಹ್ಮ್
ನೀನೇ ಸ್ವಾಹ, ನೀನೇ ಸ್ವಧ, ನೀನೇ ಶಕ್ತಿ, ಈ ಸೃಷ್ಟಿಯಲ್ಲಿ ಸಂಪೂರ್ಣವೂ ನಿನ್ನ ಹತ್ರ ಇದೆ. ಬಲ ನೀನೇ, ನಿಶಕ್ತಿನೂ ನೀನೇ, ಆಹಾರ ನೀನೇ, ಪ್ರತಿಯೊಂದರಲ್ಲೂ ನೀನಿದೆಯಾ. ಆದರೆ ಈಗ ನನಗೆ ಬಂದಿರತಕ್ಕಂಥ ಸಂಕಷ್ಟನ ಪರಿಹಾರ ಮಾಡಬೇಕು. ಈ ವಿಷ್ಣುವಿನಲ್ಲಿರ್ತಕ್ಕಂಥ ಮಾಯೆಯಿಂದ ನೀನು ಈಚೆ ಬಂದರೆ ಅವನು ನನಗೆ ಹೆಲ್ಪ್ ಸಹಾಯ ಮಾಡ್ತಾನೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಬಹಳ ದೊಡ್ಡದಾಗಿದೆ ಅದು.
ಹ್ಮ್
ಸಂಕ್ಷಿಪ್ತವಾಗಿ ಹೇಳ್ಬೇಕಾದ್ರೆ ಅತ್ಯಂತ ವಿನಯದಿಂದ ಬಹಳವಾಗಿ ಆ ದೇವಿಯನ್ನು ಪ್ರಾರ್ಥನೆ ಮಾಡ್ತಾನೆ ಬ್ರಹ್ಮದೇವ.
ಹ್ಮ್ ಹ್ಮ್
ಆಗ ಆ ಒಂದು ಪ್ರಾರ್ಥನೆಯನ್ನು ಕೇಳಿದಂತಹ ಜಗನ್ಮಾತೆ ವಿಷ್ಣುವಿನಿಗೆ ಆವರಿಸಿದ್ದಂತಹ ಮಾಯೆ ಈಚೆ ಬರ್ತಾಳೆ. ಬಂದಾಗ ವಿಷ್ಣುಗೆ ಎಚ್ಚರ ಆಗುತ್ತೆ.
ಹಾಂ ಹಾಂ ಹಾಂ
ಎಚ್ಚರ ಆಗುತ್ತೆ. ಆಗ ವಿಷ್ಣುಗೆ ಕಣ್ ತೆಗೆದು ನೋಡ್ತಾನೆ, ಬ್ರಹ್ಮ ಎದುರು ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾನೆ.
ಹ್ಮ್
ಏನಪ್ಪ, ಯಾಕೆ, ಏನು ಸಮಾಚಾರ? ಅಯ್ಯೋ, ನನಗೆ ಮಧುಕೈಟಭರಿಂದ ತೊಂದರೆ ಆಗ್ತಾ ಇದೆ, ಯುದ್ಧಕ್ಕೆ ಬಂದುಬಿಟ್ಟಿದ್ದಾರೆ, ಯುದ್ಧ ಮಾಡ್ತಾ ಇದ್ದಾರೆ, ನನಗೆ ತಡೆಯೋಕ್ಕಾಗ್ತಾ ಇಲ್ಲ, ನೀನು ದಯವಿಟ್ಟು ಅಸುರಾರಿ, ಅಸುರರನ್ನು ನೀನು ಹಾ ನಾಶನ ಮಾಡ್ತಕ್ಕಂಥವನು, ನಿನ್ನ ಜವಾಬ್ದಾರಿ ಇದೆ, ಈಗ ಆ ಅಸುರರನ್ನು ನೀನು ಸಂಹಾರ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾನೆ.
ಹ್ಮ್
ವಿಷ್ಣು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಐದು ಸಾವಿರ ವರ್ಷಗಳ ಕಾಲ ಬರೀ ಎರಡು ಕೈನಲ್ಲಿ ಯುದ್ಧ ಮಾಡ್ತಾನೆ ಅವ್ರ ಹತ್ರ.
ಐದು ಸಾವಿರ ವರ್ಷ.
ಐದು ಸಾವಿರ ವರ್ಷಗಳ ಕಾಲ ವಿಷ್ಣು ಆ ಮಧುಕೈಟಭರ ಜೊತೆ ಯುದ್ಧವನ್ನು ಮಾಡ್ತಾನೆ. ಹಗಲು ರಾತ್ರಿ ಏನೂ ಇಲ್ಲ, ಭಾರ ಭಾರಿಯಾಗಿ ಯುದ್ಧ ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಕಡೆಗೆ ಇವರು ವರ ಇದೆಯಲ್ಲ, ನೀರಿಲ್ದಿರೋ ಜಾಗದಲ್ಲಿ ಸಾಯ್ಬೇಕು, ಇವನು ಏನು ಮಾಡಿದ್ರೂ ಆಗ್ತಾರಲ್ಲ.
ಹ್ಞೂ
ಕಡೆಗೆ ಅವರು ದೇವಿಯನ್ನು ಪ್ರಾರ್ಥನೆ ಮಾಡ್ತಾನೆ, ಜಗನ್ಮಾತೆನ ವಿಷ್ಣು, ಇವ್ರಿಗೆ ಈ ಥರ ಇರ್ತಕ್ಕಂತಹ ಅಪಾರವಾಗಿರ್ತಕ್ಕಂಥ ಶಕ್ತಿ ಪ್ರಾಪ್ತವಾಗಿದೆ, ಇದಕ್ಕೆ ನೀನೇ ಸಮಾಧಾನವನ್ನು ಕೊಡಬೇಕು ತಾಯಿ ಅಂತ ಹೇಳಿದಾಗ ಜಗನ್ಮಾತೆ ಅಗೋಚರವಾಗಿ ಯಾರಿಗೂ ಕಾಣಿಸ್ತೇ ಇರೋ ರೀತಿಯಲ್ಲಿ ಈ ವಿಷ್ಣುಗೆ ಕಾಣಿಸ್ಕೊಂಡು ಹೇಳ್ತಾಳೆ, ಇವರಿಗೆ ನನ್ನಿಂದ ವರ ಏನಿದೆ ಅಂದರೆ ನೀರಿಲ್ದಿರೋ ಜಾಗದಲ್ಲಿ ಇವರು ಮರಣ ಹೊಂದಬೇಕು ಅಂತ ಇದ್ದಾರೆ.
ಹ್ಞೂ
ನಾನು ನನ್ನ ಒಂದು ಶಕ್ತಿಯಿಂದ ಇವರಿಗೆ ಮೋಹಿತನಾಗುವ ಹಾಗೆ ಮಾಡ್ತೀನಿ.
ಓಕೆ ಹಾಂ ಹ್ಞೂ ಹ್ಞೂ
ನನ್ನ ಶಕ್ತಿಯಿಂದ ನಾನು ಅವ್ರಿಗೆ ಮೋಹಿತನಾಗಿ, ಈಗಾಗಲೇ ಅವ್ರಿಗೆ ಅಹಂಕಾರ ಬಂದುಬಿಟ್ಟಿದೆ, ನೆಕ್ಸ್ಟ್ ಸ್ಟೆಪ್ಪೇ ಅವರ ಹೆಣ್ಣು ಕಂಡ್ರೆ ಖುಷಿ ಪಡಬೇಕಲ್ಲ, ಅಂತಹ ಒಂದು ಒಂದು ಮೋಹಿತರಾಗುವ ಹಾಗೆ ನಾನು ಮಾಡ್ತೀನಿ. ಮಾಯೆ ಮಾಯೆಗೆ ಅವ್ರಿಗೆ ಒಳಗಾಗುತ್ತಾರೆ, ನೀನು ಆಮೇಲಿಂದ ಅವ್ರಿಗೆ ಯುದ್ಧವನ್ನು ಮಾಡು, ಅವ್ರು ನಿನಗೆ ಏನೋ ಒಂದು ಕೇಳ್ತಾರೆ, ಅದಕ್ಕೆ ನೀನು ಹೇಳು, ನಿನ್ನ ಕೈಯಿಂದ ಅವರು ಸಾಯಬೇಕು ಅಂತ ಕೇಳು, ಆವಾಗ ನಿನ್ನ ಬುದ್ಧಿವಂತನ ಅಲ್ಲಿ ಉಪಯೋಗಿಸ್ಕೋಬೋದು ಅಂಥೇಳಿ ಜಗನ್ಮಾತೆ ಅಲ್ಲಿ ಹೇಳ್ತಾಳೆ.
ಹ್ಞೂ
ಇದನ್ನು ಕೇಳಿದಂಥ ಮಹಾನುಭಾವ ಆಯಿತು ಅಂತ ಹೇಳಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾನೆ.
ಹ್ಞೂ ಹ್ಞೂ
ಮಾಡಿದಾಗ ಆಯಿತು ಅಂಥೇಳಿ ಮತ್ತೆ ಹೋಗಿ ಆ ಮಧುಕೈಟಭರನ ಯುದ್ಧವನ್ನು ಮಾಡ್ತಾನೆ.
ಹ್ಞೂ
ಅತ್ಯಂತ ಘೋರವಾಗಿ ಯುದ್ಧ ನಡೆಯುತ್ತೆ. ಆವಾಗ ಅವರಿಬ್ಬರು ಕೇಳ್ತಾರೆ, ನಿನಗೇನು ವರ ಬೇಕು, ಯಾಕಂದರೆ ನೀನು ನಮ್ಮನ್ನು ಸೋಲ್ಸೋಕ್ಕಾಗಲ್ಲ, ನಾವು ನಿನ್ನ ಪಾಂಡಿತ್ಯವನ್ನು ಮೆಚ್ಚಿಬಿಟ್ಟಿದ್ದೀವಿ, ನಿನಗೇನು ವರ ಬೇಕು ಅಂತ ಕೇಳ್ತಾರೆ. ಯಾವಾಗ ಅವರು ವರ ಕೇಳಿದ್ರೋ ಇವನು ಹೇಳ್ತಾನೆ, ನಾನು ವರವನ್ನು ಕೇಳ್ತೀನಿ, ನೀವು ಮಾತಿಗೆ ತಪ್ಪಬಾರ್ದು.
ಹ್ಞೂ
ಆಯ್ತಪ್ಪ ಹೇಳಿ ಅಂದಾಗ ನಿಮ್ಮ ನೀವು ನನ್ನ ಕೈಯಿಂದ ವಧೆ ಆಗಬೇಕು ಅಂತ ಹೇಳ್ತಾರೆ.
ಹ್ಞೂ
ಮುಂದೆ ಮಧುಕೈಟಭರನ ವಿಷ್ಣು ಯಾವ ರೀತಿಯಲ್ಲಿ ವಧೆ ಮಾಡ್ದ ಅಂತ ಹೇಳಿ ಮುಂದಿನ ಭಾಗವನ್ನು ಹೇಳೋಣ.
ಹ್ಞೂ ಖಂಡಿತ ಗುರುಗಳೇ, ಇದುವರೆಗೂ ಸಾಕಷ್ಟು ವಿಚಾರಗಳು ಜೊತೆಗೆ ಉದಾಹರಣೆ ಸಮೇತವಾಗಿ ಕೆಲವೊಂದು ಕಿವಿ ಮಾತುಗಳನ್ನು ವೀಕ್ಷಕರಿಗೆ ತಿಳಿ ಹೇಳಿದ್ದೀರಾ. ಧನ್ಯವಾದಗಳು.
ನಮಸ್ಕಾರಮ್ಮ.
ಇನ್ನು ವೀಕ್ಷಕರೇ, ಗುರುಜಿಯವ್ರನ್ನ ನೀವು ನೇರವಾಗಿ ಭೇಟಿ ಆಗಬೇಕು, ಹೋಮ ಹವನಗಳನ್ನು ಮಾಡಿಸ್ಕೊಳ್ಬೇಕು, ಪೂಜೆ ಪುನಸ್ಕಾರಗಳಿಗೆ ಸಂಪರ್ಕಿಸಬೇಕು ಅಥವಾ ನಿಮ್ಮಲ್ಲಿರುವಂಥ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅನ್ನೋದಾದರೆ ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡಿಕೊಂಡು ತದನಂತರ ಗುರುಜಿಯವ್ರನ್ನ ಭೇಟಿ ಆಗಲಿಕ್ಕೆ ಅವಕಾಶವಿದೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.